ಈಗ ತಾಂತ್ರಿಕ ದೋಷ ಅಂತ ಹೇಳ್ತಾ ಇದ್ದು ನಾನು ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲೂ ಹಾಕೊಂಡಿದ್ರು, ಇಲ್ಲಿ ಸಭೆಗೆ ಬಂದಂತ ಸಂದರ್ಭದಲ್ಲಿ MLAನು ಮಾತಾಡಿದ್ರು ಅದನ್ನ. ನನ್ನ ಪ್ರಶ್ನೆ, ತಾಂತ್ರಿಕ ದೋಷ ಯಾಕೆ ಪ್ರಾರಂಭ ಮಾಡುವಾಗ ಗೊತ್ತಾಯ್ತಾ ನಿಮ್ಗೆ? ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗಬೇಕಾದಂಥದ್ದು ಇವತ್ತು ಅಕ್ಟೋಬರ್ ತಿಂಗಳಲ್ಲಿ ಇದೀವಿ ನಾವು. ಈಗ ಅಕ್ಟೋಬರ್ ವರೆಗೂ ಕಾಣಿಸ್ಲಿಲ್ವಾ ನಿಮ್ಗಳಿಗೆ? ಇನ್ನು 15 ದಿನ ಬೇಕು, 20 ದಿನ ಬೇಕು ಅಂತ ಹೇಳ್ತಿರೋಂಥದ್ದು ಯಾವ ಗ್ಯಾರಂಟಿ ನಿಮ್ದು? 15-20 ದಿನ ಅನ್ನುವಂಥದ್ದು ಯಾವ ಗ್ಯಾರಂಟಿ ಅಂತ? ನೀವು ಜೂನಲ್ಲೇ ಮಾಡ್ಬೇಕಾದವರು ಇವತ್ತವರೆಗೂ ಮಾಡಿಲ್ಲ ಅಂತಂದ್ಮೇಲೆ ಆ ಬರುವಂತ ತಿಂಗಳಲ್ಲಿ ನವೆಂಬರ್ ಅಲ್ಲಿ ಅದನ್ನ ಪ್ರಾರಂಭ ಮಾಡ್ತೀರಿ ಅಂತ ಹೆಂಗ್ ನಂಬ್ಕೊಳ್ಳೋದು ನಿಮ್ನ? ಅಧಿಕಾರಿಗಳಿಗೆ ಬದ್ಧತೆ ಇದೆ ಅಂತ ಎಲ್ಲಿದೆ ಇಲ್ಲಿ? ನಮ್ ಪ್ರಶ್ನೆ ಅದೇನೆ ನಮ್ದು. ನೀವು 2.5 ವರ್ಷದಿಂದ ತುಂಬಿದವರು ಇನ್ನು ಒಂದ್ ತಿಂಗಳಲ್ಲಿ ತುಂಬಿಡ್ತೀವಿ ಅಂತಂದ್ರೆ ಎಲ್ಲಿ ನಂಬೋದು ನಿಮ್ಮನ್ನ? ಯಾವ ಗ್ಯಾರಂಟಿ ಇದೆ? ಜನ ಅಟ್ಲೀಸ್ಟ್ ಈ ತರ ಟೆಂಟ್ ಹಾಕೊಂಡು ಕೂತ್ಕೊಂಡು ನಿಮ್ಮನ್ನ ಕೇಳಿದಾಗಲೇ ನಿಮ್ಗೆ ಜವಾಬ್ದಾರಿ ಇಲ್ದದಾಗ ಇನ್ನು ನೀವು ಅರ್ಥ ಮಾಡ್ಕೊಂಡು ಅದನ್ನ ಮಾಡುವಂತದನ್ನ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ರೈತ ಸಂಘದವರು, ರೈತರುಗಳು, ಎಲ್ಲಾ ಸಂಘಟನೆಗಳು, ವಿರೋಧ ಪಕ್ಷದವರು ಎಲ್ಲ ಒತ್ತಡ ಮಾಡಿದ್ರು ನಿಮ್ಗಳಿಗೆ ಇನ್ನೂ ಮೈ ಚರ್ಮ ದಪ್ಪನೇ ಇದೆ ಅಂತಂದ್ರೆ ಏನಂತ ಹೇಳ್ಬೇಕು ನಿಮ್ಗಳಿಗೆ? ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಬಹಳ ಎದ್ದು ಕಾಣಿಸ್ತಿರುವಂತದ್ದು ಆಗ್ತಾ ಇದೆ. ನಿಮ್ಗೆ ತಾಂತ್ರಿಕ ದೋಷ ಅಂತ ಹೇಳಿದ್ರೆ ತಾಂತ್ರಿಕ ದೋಷಕ್ಕೆ ಇರುವಂತ ಸಮಯದಲ್ಲಿ ಅದನ್ನ ರಿಪೇರಿ ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಅವಾಗಲೇ ಹೇಳಿದ್ದು ನಿಮ್ಗೆ, ಜನವರಿಯಿಂದ ಜೂನ್ ವರೆಗೂ ನಿಮ್ಗೆ ಟೈಮ್ ಸಿಗ್ತದೆ, 5 ತಿಂಗಳು ಟೈಮ್ ಸಿಗ್ತದೆ, 5ರಿಂದ 6 ತಿಂಗಳು ಟೈಮ್ ಸಿಗ್ತದೆ ನಿಮ್ಗೆ. ಆ ಟೈಮಲ್ಲಿ ರಿಪೇರಿ ಮಾಡ್ಕೋಬೇಕಾಗಿತ್ತು, ಏನ್ ಸಮಸ್ಯೆ ಇದೆ ಅಂತ ನೋಡ್ಕೋಬೇಕಾಗಿತ್ತು. ಯಾಕೆ ನೋಡ್ಕೊಳ್ಳಿಲ್ಲ ನೀವು? ಅದ ನೀವು ಬೇಕು ಅಂತಾನೆ ಮಾಡ್ತಾ ಇದ್ರಿ. ಜಾನ್ ಕೊಡು ನಾಟಕ ಆಡ್ತಾರಲ್ಲ ಆ ತರ ಮಾಡ್ತಾ ಇದ್ರಿ. ಬೇರೆ ಬೇರೆ ಏನೋ ಸಮಸ್ಯೆ ಇರ್ಬೇಕು ನಿಮ್ಮಲ್ಲಿ, ರೈತರ ಬಗ್ಗೆ ನಿರ್ಲಕ್ಷ್ಯ ಇರ್ಬೇಕು. ಇನ್ನು ರೈತ ಆದ್ರೂ ನನ್ಗೆ ಏನಂತ ಅನ್ನೋದ್ರಲ್ಲಿ ಆ ಭಾವನೆ ಇರ್ಬೇಕಿಲ್ಲ ಅಂದ್ರೆ ಏನೋ ಒಂದು ನಿಮ್ ಭಾವನೆ ಏನೋ ಒಂದಿದೆ ಇಲ್ಲಿ. ನಿಮ್ ಭಾವನೆ ಏನೂ ಇಲ್ಲ ಅನ್ನೋದಾದ್ರೆ ಈ ತರ ನಿಮ್ದು 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 3 ವರ್ಷದಿಂದ ಆಗ್ಬೇಕಿದು. ನಾವಿಲ್ಲದೆ ಬರೀ ತಾಂತ್ರಿಕ ದೋಷ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಡ್ರಾಮಾ ಫೋರ್ಸ್ ಕೊಟ್ಬಿಟ್ರೆ ನೀವುಗಳು ಫೋರ್ಸ್ ಕೊಟ್ಬಿಟ್ರೆ ಆಗ್ಬಿಡುತ್ತಾ? ಅಧಿಕಾರಿಗಳು ಈಗ ಬರ್ಕೊಟ್ಬಿಟ್ಟು ಮೇಲೆ ಹೋದ್ಮೇಲೆ ನಿಮ್ಗಳಿಗೆ ಆ ಬದ್ಧತೆ ಇರ್ಬೇಕಲ್ವಾ? ಬರೀ ಫೋರ್ಸ್ ಕೊಡಕ್ ಬಂದಿದ್ದ ಅಧಿಕಾರಿಗಳಂಗಂದ್ರೆ? ಕಳೆದ ಬಾರಿ ಕಳೆದ ವರ್ಷದಲ್ಲಿ ಬಂದಂತ ಸಂದರ್ಭದಲ್ಲಿ ಅಕ್ಟೋಬರ್ ಬಿಡ್ತೀವಿ ಅಂತ ಹೇಳಿದ ಮೇಲೆ ಅಕ್ಟೋಬರ್ ಬಿಡಬೇಕು, ಇಲ್ಲ ಅಂದ್ರೆ ಹೇಳ್ಬಾರ್ದು ಅವನು. ಅವನು ಹೇಳಿದಾನೆ ಅಂತ ಅಂದ್ಮೇಲೆ ಅದ್ ನಡ್ಕೋಬೇಕು, ಅಧಿಕಾರಿ ಅಲ್ವಾ ಅವನು? ಅಷ್ಟು ಜವಾಬ್ದಾರಿ ಇಲ್ಲದ್ಮೇಲೆ ಯಾಕೆ ಹೇಳ್ಬೇಕು ಅವರು? AEE ಅವ್ರು ಗೊತ್ತಿರ್ಬೇಕಲ್ವಾ ಅದು?
ಹೀಗಾಗಿ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಂಡು ಮೊದಲು ಕೆರೆಗಳಿಗೆ ನೀರು ತುಂಬಿಸುವಂತ ವಿಚಾರದಲ್ಲಿ ನನಗೇನೋ ಬೇರೆ ಹುನ್ನಾರನೇ ಇದೆ ಇಲ್ಲಿ. ಈಗ ನಾವು ನೋಡ್ತೀವಿ, ನೀವು ಹೇಳಿದ ರೀತಿಯಲ್ಲಿ ನಡ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಜನ ರೊಚ್ಕೆದ್ರೆ ಯಾರು ಏನ್ ತಡಿಲಿಕ್ಕೆ ಆಗಲ್ಲ. ಜನ ರೊಚ್ಕೆದ್ ಬಿಟ್ರೆ ನಿಮ್ನ ಯಾರು ತಡಿಲಿಕ್ಕೆ ಆಗಲ್ಲ. ಹೇಳಿಲ್ವಾ ಈಗ ಮಾದೇವಪ್ಪ, ಈಗ ಅರಣ್ಯ ಇಲಾಖೆಯವರು ಕೇಸ್ ಹಾಕೊಂಡು ಹೋಗ್ತಿದ್ರೆ ಒಬ್ಬರ ಮೇಲೆ ಹಾಕ್ಬೋದು, ಇಬ್ಬರ ಮೇಲೆ ಹಾಕ್ಬೋದು. ಜನ ಮನ್ಸು ಮಾಡಿದ್ರೆ, ಊರವರೆಲ್ಲ ಮನ್ಸು ಮಾಡಿದ್ರೆ ಅರಣ್ಯ ಇಲಾಖೆಯವ್ರು ತಡ್ಕಾಕಾಯ್ತದ ನಮ್ಗಳನ್ನ? ಈ ತರದ ಪರಿಸ್ಥಿತಿಗೆ ಅಧಿಕಾರಿಗಳು ಬಂದು ನಿಂತ್ಕೋಬೇಕಾಗತ್ತೆ. ಎಚ್ಚರಿಕೆ ಇರ್ಲಿ. ನೀವು ವಿಶ್ವಾಸದಲ್ಲಿ ನಿಮ್ಮ ಜವಾಬ್ದಾರಿಯನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗುವಂತದ್ದು. ಕೆರೆಗಳಲ್ಲಿ ನೀರು ತುಂಬೋಯ್ತು, ಹಂಗಾಗಿ ನಾವು ನೀರ್ನ ಸ್ಟಾರ್ಟ್ ಮಾಡಿದ್ರೆ ಕರೆಂಟ್ ಬಿಲ್ ಖರ್ಚಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರಕ್ಕೆ ದುಡ್ಡು ಉಳಿಸ್ಲಿಕ್ಕೋಸ್ಕರ ನೀವು ಮಾಡಿದ್ರಿ. ಇನ್ನು ಬೇರೆ ಬೇರೆ ತಿಂಗಳಲ್ಲಿ ಅಟ್ಲೀಸ್ಟ್ ಮಳೆ ಇಲ್ದದಾಗ್ಲಾರು ತುಂಬಬೇಕಾಗಿತ್ತಲ್ಲ ನೀವು, ಅವಾಗಾರು ಬೇಕಾಗಿದೆಯಲ್ಲ ಇದು. ಈ ಕಸಬಾ ಭಾಗದಲ್ಲಿ ಮತ್ತೆ ಬೇಗೂರು ಭಾಗದಲ್ಲಿ ಇರುವಂತ ಕೆರೆಗಳು ಎಲ್ಲ ಒಣಗೋಗಿ ನಿಂತೋಗಿದೆ ಅನೇಕ ಕೆರೆಗಳಲ್ಲಿ. ಈ ಭಾಗದಲ್ಲಂತೂ ಕರ್ಕಟ್ಟ ಹಳ್ಳದಲ್ಲಿ ಇರುವಂತ ನೀರು ಪೂರ್ತಿ ಬತ್ತೋದಂಗೆ ಆಗ್ಬಿಟ್ಟಿದೆ ಅಲ್ಲಿ. ಉದ್ದಕ್ಕೂ ಎಲ್ಲಾ ಕೆರೆಗಳು, ಉತ್ತೂರಿಂದ ಮುಂದೆ ಬರುವಂತ ಕೆರೆಗಳು ಯಾವ ಕೆರೆಗಳಲ್ಲೂ ನೀರಿಲ್ಲ, ಸ್ವಲ್ಪ ಸ್ವಲ್ಪ ನೀರಿರುವಂತದ್ದು. ಬರುವಂತದ್ದು ಬೇಸಿಗೆಯಲ್ಲಿ ಬಂದ ಮೇಲೆ ನಿಮ್ಗೆ ನೀರೇ ಇಲ್ಲ, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ. ಕೆರೆಗಳಲ್ಲಿ ನೀರಿಲ್ಲ ಅಂತಂದ್ರೆ ಅಂತರ್ಜಲ ಎಲ್ಲಿ ಉಳಿತದೆ ನಿಮ್ಗೆ? ರೈತ 20 ಲೆಂತು 25 ಲೆಂತನ್ನ ಬಿಟ್ಟಿರುವಂತವನು ಈಗ ಒಂದ್ 4-5 ಲೆಂತ್ ಬಂದಿದ್ದಾರೆ ಈಗ ಅಕ್ಕಪಕ್ಕ ಇರುವಂತವ್ರು. ಪಾಪ ಒಂದ್ ಕಷ್ಟಕ್ಕೆ ಪೈಪ್ಗಳನ್ನ ಕೊಟ್ಬಿಟ್ಟಿರ್ತಾರೆ ಅವರು. ರೈತ ಅಂದ್ರೆ ನಿಮ್ಮಂಗ್ ಸುಖವಾಗಿರೋರು ಅಂತ ಅನ್ಕೊಂಡ್ಬಿಟ್ಟಿದಾರ ನೀವುಗಳು? ತಿಂಗ್ ತಿಂಗ್ಳಿಗೆ ಸಂಬಳ ಬರ್ತದೆ ಅಂತ ಅನ್ಕೊಂಡಿದ್ದೀರ ನೀವು? ರೈತನಿಗೆ ಅವನಿಗೆ ಆದಂತ ಕಷ್ಟಗಳು ಇದ್ದೇ ಇರ್ತದೆ. ಅವನು ಏನೋ ಮಾಡ್ಕೊಂಡಿರ್ತಾನೆ, ಪಾಪ ವ್ಯವಸಾಯಕ್ಕೆ ಸಾಲ ಸೂಲ ಮಾಡ್ಕೊಂಡಿರ್ತಾನೆ ಅವನು. ಅಂತರ್ಜಲ ಹೊಟ್ಟೋಗ್ಬಿಟ್ರೆ ಯಾರು ಜವಾಬ್ದಾರ? ಯಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರೋದಕ್ಕೆ ಜವಾಬ್ದಾರ ಯಾರು ಆಗ್ಬೇಕು ಹೇಳಿ ಮತ್ತೆ? ಇದನ್ನೆಲ್ಲ ಅರ್ಥ ಮಾಡ್ಕೊಳ್ದೆ ನೀವುಗಳು ಈ ತರ ನಡ್ಕೊಂಡ್ರೆ, ಬೇಜವಾಬ್ದಾರಿತನದಿಂದ ನಡ್ಕೊಂಡ್ರೆ ನೀವುಗಳು ಯಾರನ್ನ ಕೇಳೋದು ಹಂಗಂದ್ರೆ, ಯಾರು ಜವಾಬ್ದಾರರು ಯಾರು ಹಂಗಂದ್ರೆ? ಇಲ್ಲಿ ಪರಿಸ್ಥಿತಿ ಹಿಂಗ್ ಬಂದು ನಿಂತೋಗಿದೆ.